ಅರಟರ ಪ್ರಾಣನಗಾಗಿ ಮೊದಲಿಗೆ ಮೊಹಮ್ಮದ್ರೇ ಸಾದಿಚಿದರು రెండో ಮೊಹಮ್ಮದ್ರೇ ಸಾದಿಚಿದರು ಡಾಕ್ಟರ್ ಬೇಡಿ ಪ್ರವರ್ತಕರಿಂದ ಒಂದು ಹೊರಪ ಕಾರ್ಯಕ್ರಮ ಜಿಲ್ಲಾ ಮಡಲ ನಂದ್ಯಾಪುರದಲ್ಲಿ ನಡೆದಂತ ನೋಡಿದರೆ ಜಿಲ್ಲೆಯ 97ರ ಏರಿಚಿಸಲು ಎರಡನೇ ಮೊಹಮ್ಮದ್ರೇ ಸಾದಿಚರು ಕೂಡ ಮೊಹಮ್ಮದ್ರೇ ಸಾದಿಚರವರ ಲಿಂಗಾಯتسವಾದಿ ಆชีತ್ರುತ್ತೋ ಹಚ್ಚಿಗರ ವಿಜಯನ ಸ್ನಾಯಿದರ ಆಕದ ರಮ ಭಾರತರ ಮಂಡಲ ಪ್ರಕಾಶ ಜಿಲ್ಲಾ ಮಟ್ಟದ ಕೂಡಲೇ 806ರ ಪೂರ್ವಿಕಳಾಗಿ ಮೊಹಮ್ಮದ್ರೇ ಸಾದಿಚರು

ಎಮದೋ ಗುಹ್ಮಾರು ಶಂಕರಿ ಹೇಮಲತ್ತಾಯ್ಡು ಗ್ರಾಮ ಕಂಬ ಮಂಡಲ ಪ್ರಕಾಶವರಿ ಸಾಧಿಸಿದರು ಸಾಧಿಸಿದ ಗೋಯ ರಾಮದ ಮಂಡಲ ಐದು ಎರಡು ತೊಂಬೋಮಿರಿ ಈ ತೊದ್ದು ಬ್ರಹ್ಮ್ಯೂರು ದಾವಿ ಬಹುಮತಿ ದಾಖಲ ಬಹುಮತ అందరూ అందులో గురుచంద్రీ ముందుగా